ಅಯ್ಯೋ, ನೀನು ನೋಡಿಲ್ಲ ನೀನು. ಇಲ್ಲ, ಇಲ್ಲ, ನೀನು ಡ್ರಾಮಾ ಮಾಡ್ಬೇಕು. ಡ್ರಾಮಾಗಳು ಮಾಡ್ಬಾರ್ದು. ಡ್ರಾಮಾಗಳೆಲ್ಲ ನಡೆಯಲ್ಲ.
ಸಾಯ್ಸಾಕ್ತೀನಿ ಅಂತ ಹೇಳೋನು ಇವನು. ಮಂಜಣ್ಣ ಡಾಬಾ ಮಗನ ಇವನ. ನನ್ನ ಮರ್ಡರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ದೊಣ್ಣೆಗೆ ತಕೊಂಡು ಬಾಟ್ಲು ತಕೊಂಡು ಹೊಡಕ್ ಬಂದವನೆ.
ನೋಡೋ, ಇಷ್ಟು ವರ್ಷ ಒಂದು ಸಣ್ಣ ವಿಚಾರನ ನೀನು ಮುಚ್ಚಿಸ್ಕೊಂತ
ನಾನು ಸಣ್ಣ ವಿಚಾರ ನನಗೆ ಇವತ್ತು ಹೆಂಗ್ ಅನ್ಬಿಟ್ಟಿಲ್ಲ. ನೀನ್ ನೋಡ್ದಂಗ, ನೀನ್ ನೋಡ್ದಂಗ ಇಲ್ಲ ಬಿಡೋಣ. ನೋಡಿ, ಇವನು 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 ದೊಣ್ಣೆಗೆ ಹಾಕ್ದವನು, ಇವನು ದೊಡ್ಡ ರೌಡಿ ಇವನು, ಇವನು ಇವನು ದೊಡ್ಡ ರೌಡಿ ಇವನು. ಬಿಡೋಣ ಮಂಜಣ್ಣ, ನಾವೇನ ಸಾಲ್ವ್ ಮಾಡಕ್ ಬಂದಿದ್ದು, ಇಲ್ಲವರೆಗೂ ಬಂದ್ಬಿಟ್ರೆ ಗಂಟಾಗ್ಬಿಡ್ತೈತಾ? ಡಾಬಾನಾಗ ಪ್ರತಿಯೊಂದು ಕುಡಿಯೋಕೆ ಬರ್ತಾರೆ, ತಿನ್ನಕ್ಕೆ ಬರ್ತಾರ, ಇನ್ನೇನ್ ಗಲಾಟೆ ಮಾಡಕ್ ಬರ್ತಾರ?
ಇವಾಗ ಅವನು ಗಲಾಟೆ ಮಾಡೋ ಮನುಷ್ಯನ, ಅಲ್ದಿರೋ ಮನುಷ್ಯನ?
ಗಲಾಟೆ ಮಾಡ ಗಲಾಟೆ ಮನುಷ್ಯನಾದ್ರೂ ನಾನು ಬಂದಿದ್ದು ಸಾಲ್ವ್ ಮಾಡಕ್ ಬರ್ತದ.
ಗಣೇಶನ ಮಗನ. ಅದನ್ನೇ,
ಈ ರೀತಿ ಅಲ್ಲ, ಇಂಥ ರೌಡಿಗಳು ಇಟ್ಕೊಂಡಿದ್ರೆ ಅಂತ ನನಗಂತೂ ಗೊತ್ತಿಲ್ಲ ಬಿಡು. ಯಾಕೆ ಮಾಡ್ತೀವಿ ಬಿಡು.
ಎಲ್ಲ ಸೇರಿ ಹೊಡಿತಾ ಇದ್ದಾರೆ, ಮಕ್ಳು ಸುಮ್ಮನೆ ಇರ್ತಾರ?
ಯಾರ?
ಹೋಗಿ ಆ ಹುಡುಗನ ಹೊಡಿತಾ ಇದ್ದಾರೆ, ಸುಮ್ನೆ ಇರ್ತಾರ? ಹಂಗಾಗಿ
ಯಾರು
ಒಳಗೆ ಏನಾಯ್ತು ಗೊತ್ತಿಲ್ಲ. ಇಲ್ಲಿ ಹೇಳೋದ ಅಲ್ಲ, ಇಲ್ಲಿ ನಡೆಯುವಾಗ ಹುಡುಗನ ಹೋಗಿ ಬಾರ್ಸ ಹೋಗ್ತಾನೆ, ಸುಮ್ಮನೆ ಇರ್ತಾರ? ಎಲ್ಲ ಮುಚ್ಕೊಂಡು ಹೆಚ್ಚು ಜನ ಹಂಗೆ.
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅಷ್ಟು ದುರಂಕಾರ ನಡ್ಕಂತಾನೆ ಹೇಳದ? ಎಷ್ಟು ಸರಿ ಸಾಲ್ವ್ ಮಾಡಿದ್ನ?
ನೀರು ತಗೋಪ್ಪ ಒಂದು ನಿಮಿಷ.
ನೀರು ಎತ್ಕೊಂಡ್ರ?
ನೀರು ನೀರು ಕುಡ್ಸಿ ಹೇಳ್ತೀನಿಲ್ಲ.
ಅಣ್ಣ.
ನೀರು ಕೊಡ್ಸಿಲ್ಲ.
ಯಾರು? ಯಾರು?
ಇವನು ದೊಡ್ಡಾಗ ಹಾಕಿದ್ದ, ಇವನು ಬಾಟ್ಲಾಗ ಹಾಕ್ತಿದ್ದ. ನಲ್ವತ್ತು ನೋಡ ಅವನ ಇನ್ನೊಬ್ಬನ ಈತ.
ಅಲ್ಲ, ನನ್ ಮಗನೇನಪ್ಪ ಇವು ಕೃಷ್ಣ ಹೊಡಿಬೇಕಂತ ಹೊಡೆದಿರೋದಲ್ಲ, ಗಣೇಶನ ಮಗನು, ಗಣೇಶನ ಮಗನ ಗಲಾಟೆ ಮಾಡಿರೋದು.
ನಾನು
ಹೊಡೆದಾಡುವಾಗ ಈತನ ಬಿದ್ದಾಗಿರೋದು ಏಟು.
ನಾಗೇಶ್ ಬಿಡ್ಸಾಗಲ್ಲ, ಯಾಕೆ ಹಿಂಗ್ ಮಾಡ್ದೆ ಅಂತ ಹೇಳ್ಬಿಟ್ಟು ನಾನ್ ಕೇಳಾಗ ಅವ್ನ್ ದೊಣ್ಣೆ ತಕೊಂಡ್ ಹಾಕಿದ್ನು.
ಅಲ್ಲ, ಗಲಾಟೆ ಮಾಡ್ಕೊಂಡ್ಬಿಟ್ಟಾರೆ. ಒಯ್ಯಕ್ ಬಂದ್ರೆ ಯಾರು ಬಿಡ್ತಾರ?
ಯಾರಲ್ಲ ನಿನ್ ಮಗನು ಎಷ್ಟು ದೊಡ್ಡವನವ?
ಯಾರ ನಿನ್ ಕತ್ತಲ್ಲಪ್ಪ ಹೇಳ್ತಾರ, ನಿನ್ ಕತ್ತಲ್ಲ.
ಇವ್ ದೊಡ್ಡ ರೌಡಿ,
ಗಲಾಟೆ ಸ್ಟಾರ್ಟ್ ಆಗಿರೋದು ಅವ್ನ್ ಮಾಡಿರೋದಪ್ಪ. ಬಿಡ್ಸಕ್ ಬಂದಿರೋದು ಕೃಷ್ಣ, ಇದ್ ಬಂದಿರೋದು.
ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕು, ಒದ್ದು ಕುಣ್ಸ್ಬೇಕು ಅವನ್ನ. ಹಿಂಗ್ ಹೊಡೆದ್ಬಿಟ್ಟು ಹಿಂಗ ಪ್ರಾಣಿಗಳು ತೆಗಿತೀರ ನೀವು?
ಅಲ್ಲಪ್ಪ,
ಇವನ್ ಬಾಟ್ಲಾಗ ಹಾಕಿದ್ದು.
ಅಲ್ಲ ಅಣ್ಣ, ಇದು ಬಿಸ್ನೆಸ್ ಮಾಡೋ ಏರಿಯಾ ಅಲ್ಲ ನಿನಗ? ಅಲ್ಲ, ಬಿಸ್ನೆಸ್ ಮಾಡೋ ತಾನೇ ಇದು?
ಹೌದಪ್ಪ, ಬಿಸ್ನೆಸ್ ಮಾಡಕ್ಕೇನೆ.
ಬಿಸ್ನೆಸ್ ಮಾಡ್ಬೇಕಾ ಹಿಂಗ್ ಗಲಾಟೆ
ಬಿಸ್ನೆಸ್ ಮಾಡಕ ಬಂದಿರೋದು ಇಲ್ಲ ಹಿಂಗ್ ಹೊಡ್ಯಕ ಬಂದಿರೋದು?
ಆ ಡಾಬಾ ಮೇಂಟೈನ್ ಮಾಡೋ ಕೆಪಾಸಿಟಿ ಇದ್ದ ಡಾಬಾ ಮೇಂಟೈನ್ ಮಾಡ್ಬೇಕು ಮಂಜಣ್ಣ. ಹಂಗೆಲ್ಲ ಹೊಡೆದ್ಬಿಟ್ಟು ಇದ್ ಮಾಡೋದು.
ನೋಡು, ಇವಾಗ ಏನ್ ಗೊತ್ತಾ, ಬೆಂಕಿ ಇಕ್ಬಿಟ್ಟು ಹೋದನ ಅವ್ನ್ ಸೈಲೆಂಟ್ ಆಗಿ ಹೊಟ್ಟೋದ್ನ.
ಅಲ್ಲ, ಬೆಂಕಿ ಇಲ್ಲ ಇವಾಗ ಅವೆಲ್ಲ
ನಾವೇ ರೆಸ್ಪಾನ್ಸಿಬಿಲಿಟಿ ಯಾರ ಮೇಲೆ ಹೊಡಿಬಾರ್ದಪ್ಪ.
ಏ, ಇವ್ ಬೇಡ ನೋಡು.
ಏ, ಗಲಾಟೆ ಸ್ಟಾರ್ಟ್ ಮಾಡಿರೋದು ಅವನಪ್ಪ.
ಸಾಲ್ವ್ ಮಾಡಕ್ ತಾನೇ ಬಂದಿರೋದು, ಆತ್ಮ ಗಲಾಟೆ ಮಾಡಕ್ ಬಂದವನ?
ಅಲ್ಲಪ್ಪ, ಗಲಾಟೆ ಮಾಡಕ್ಕೆ ಇವಾಗ ಈತ್ ಬಂದಿಲ್ಲಪ್ಪ, ಅವ್ನು ಗಲಾಟೆ ಸ್ಟಾರ್ಟ್ ಮಾಡಿರೋದು ಅವನು.
ಗಲಾಟೆ ಮಾಡಕ್ ಬಂದಿರೋದು. ಹಿಂಗ್ ಹೊಡ್ದವ್ರು ಅಂದ್ರೆ ಅಲ್ಲ, ಲೆಕ್ಕ ನೀನ್ ಅರ್ಥ ಮಾಡ್ಕೊ. ಬಿಸ್ನೆಸ್ ಮಾಡಕ್ ಬಂದಿದ್ದೆ, ಇಲ್ಲಿ ಗಲಾಟೆ ಮಾಡಕ್ ಬಂದಿದ್ದೆ ಇಲ್ಲಿ.
ಗಲಾಟೆ
ಇವಾಗ ಹಿಂಗ್ ಹೆಂಗ್ ಇಕ್ಕಿದ್ರ ಹಂಗಾದ್ರೆ? ಹಿಂಗ್ ಹೆಂಗ್ ಹೊಡ್ದಿದ್ರ ಹಂಗಾದ್ರೆ?
ಇವಾಗ
ಕೊಟ್ಟೆ
CCTV ಕ್ಯಾಮ್ರಾನಾಗೆಲ್ಲ ರೆಕಾರ್ಡ್ ಆಗೈತಪ್ಪ, ಅರ್ಥ ಆಯ್ತಾ? ಅದ್ರ ಪ್ರಕಾರ ಏನಿದ್ರೆ ಅದ್ ಮಾತಾಡ್ಲಿ ಪಾಪ ಸಾಹೇಬ್ರ ಮಾತಾಡ್ಲಿ.
ಬಿಸ್ನೆಸ್ ಮ್ಯಾನ್ ಇಬ್ರನ್ನು ಸಮಾಧಾನ ಮಾಡಿ, ನಿಮಗೆ ಪ್ರಾಬ್ಲಮ್ ಆಯ್ತಾ ಪೊಲೀಸ್ ಫೋನ್ ಮಾಡ್ಬಿಟ್ಟು ಸರ್ ಹಿಂಗ್ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ ಬನ್ನಿ ಸರ್ ಅಂತ ಬರ್ತಾರೆ.
ಚಾನ್ಸ್ ಕೊಡ್ತಾರೇನಪ್ಪ? ಅಲ್ಲಿ ಚಾನ್ಸ್ ಕೊಡ್ತಾರೆ.
ಬಾಟ್ಲಿಗಳ
ಇಲ್ಲಿ ಬಂದು ಇವಾಗ ನಾನು ಮಾತಾಡ್ತಾ ಇದ್ದೀನಿ, ನನ್ನೇ ಮಾತಾಡಕ್ ಬಿಡಲ್ಲ ಗೊತ್ತಾ ಅವ್ನು?
ಈಗ ಬೇರೆಯವ್ರು ಹೊಡೆದಿದ್ರೆ ನಾನು ಒಪ್ಕೊಂತ ಇದ್ದೆ. ನಿಮ್ ಮಕ್ಳ ನಿನ್ ಡಾಬಾ ನಡ್ಸ್ಕೊಂಡ್ರೆ ನಿಮ್ ಮಕ್ಳ
ಮಂಜಣ್ಣ, ಇವಾಗೆಲ್ಲ ನೀನ್ ಹೊಡಿಬೇಕಾಗಿರೋದು. ನನ್ ಯಾಕೆ ಹೊಡೆದ್ರು? ಅಲ್ಲಿ ದೊಣ್ಣೆ ತಕೊಂಡು ಬಾಟ್ಲಾಗ ಹಾಕಿದ್ದು ಯಾಕ?
ಇವಾಗ ಅದಕ್ಕೇನಪ್ಪ ಪ್ರತಿಯೊಂದು CCTV ಕ್ಯಾಮ್ರಾನಾಗ ಐತಲ್ಲ, ನಾನು ಎತ್ಕೊಂಡ್ ಬಂದ್ ಕೊಡ್ತೀನಿ ಬಾ ಸಾಹೇಬ್ರ ಕೈಗೆ.
ಈಗ ಬೇರೆಯವ್ರು ಹೊಡೆದಿದ್ರೆ ನಾನು ಏನೋ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೊಡೆದ್ರು ಅಂತ ಹೇಳ್ಬೋದು. ಬಿಸ್ನೆಸ್ ಮ್ಯಾನ್ ನೀವು, ನಿಮ್ ಮಗನು ನಡ್ಸೋದಿಲ್ಲ ಅಲ್ಲ ಅಣ್ಣ, ನೀವು ನಡ್ಸೋದಿಲ್ಲ.
ನನ್ನ ಮಕ್ಕಳನ್ನ ಅವ್ನು ಹೊಡ್ಯಕ್ ಬಂದಾಗ ಈ ಅಪ್ಪನ ಅಡ್ಡ ಬಂದಾಗ ಏಟ್ ಬಿದ್ದಿರೋದು.
ನಮ್ಮ ಹೆಸರು ನಾಗರಾಜ್ ಅಂತ, ವೇಮಗಲ್ಲು. ನಮ್ಮ ಉಪಾಧ್ಯಕ್ಷರ ಮಗ ಇದ್ಕೊಂಡು ಅಣ್ಣ ಹಿಂಗೆ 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 ಕಿತ್ಲಾಡ್ತಾ ಇದ್ರೆ ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬಂದ. ನಾನೇನೋ ಸಾಲ್ವ್ ಮಾಡೋಣ ಅಂತ ಬಂದೆ. ಸಾಲ್ವ್ ಮಾಡೋಣ ಅಂತ ಹೋಗೋಪಟ್ಟಿಗೆ ನೋಡು ಆ ರೌಡಿ ಮಂಜಣ್ಣ ಮಗನು ಅವನು ಯಾರೋ ರೌಡಿಗೆ ಬಂದ, ಬಾಟ್ಲಾಗೂ ಹೊಡೆದಾಕಿದ್ರು, ದೊಣ್ಣೆ ತಕೊಂಡು ಹೊಡೆದ್ರು. ದೊಣ್ಣೆ ತಕೊಂಡು ಹೊಡೆದು ಬಾಯಿಗೆ ಬಂದಂಗೆ ಕಾಲು ಎಲ್ಲಂದ್ರೆ ಅಲ್ಲಿ ಒದ್ದು ಬಿಟ್ರು.
ನೀನು ಸಾಯ್ಸಾಕ್ಬಿಡ್ತೀನಿ ನನ್ನ ಮಗನಲ್ಲೇ ಇವತ್ತು ಲೇ ಅಂತ ಹೇಳ್ತಾನೆ. ನಾನು ಏನು ತಪ್ಪು ಮಾಡಿಲ್ಲ.
ಏನ್ ಬಿಡ್ಸಕ್ ಹೋಗಿದ್ದ ನೀವು?
ಬಿಡ್ಸಕ್ ಹೋಗಿದ್ದಕ್ಕ ನಾನು ಬಂದು ಸಾಲು ಮಾಡೋಣ ಅಂತ ಅವನು ಕೆಲ್ಸ ಮಾಡ್ದವ್ನು ಪ್ಯೂಟ್ ನನ್ನ ಮಗನ ಇಕ್ಕೊಂಡವನು ಇಲ್ಲಿ ಬಾರೊಳಗ ಡಾಬಾ ಒಳಗ ಮಗನ ಅವನು ಫುಲ್ ಕುಡ್ದವನೇ ಅನ್ನೋದು ಗೊತ್ತಿಲ್ಲ ನನಗ. ಅವನು ಬಿಡ್ಸೋದಕ್ಕೆ ಹೋಗೋದಕ್ಕೆ ಹೋಗಿ ನೋಡಿ ನನಗೆ ಈ ರೀತಿ ನೀನು ಸಾಯ್ಸಾಕ್ತೀನಿ ಅಂತ ಹೇಳ್ಬಿಟ್ಟು ನಾನು ಬಂದವನೆ.
ಏನ್ ಬೆಂಕಿ ಬಣ್ಣ ವಿಚಾರಕ್ಕೆ ಆಗಿದ್ದು? ಬೆಂಕಿ ಬಣ್ಣ ವಿಚಾರ ಏನಕ್ಕೆ ಆಗಿದ್ದು?
ಸಿಗರೇಟ್ ವಿಚಾರಕ್ಕ. ಈ ಡಾಬಾನಲ್ಲಿ ಇನ್ನೆಲ್ಲ ಕಿಕ್ಕಂತಾರೆ ಹಂಗಂದ್ರ ಕುಡಿಯೋರು ಬರ್ತಾರೆ, ಎಲ್ಲ ಬರ್ತಾರೆ. ಸಣ್ಣ ಪುಟ್ಟ ಗಲಾಟೆ ಆತೈತೆ, ಅದು ಮಾಮೂಲ್ಯ. ಸಾಲು ಮಾಡಿ ಕಳಿಸ್ಬೇಕು ಅವ್ರ. ಅದು ಬಿಟ್ಟು ಅವನ್ನೇ ಹೊಡೆದು ಕಳ್ಸಿದ್ರು. ಯಾಕಪ್ಪ ಅಂತ ಹೇಳ್ತಾರೆ, ಸಾಲು ಮಾಡಕ್ ಹೋಗಿದ್ದಕ್ಕ ನನಗೆ ಈ ರೀತಿ ಮಾಡಿದ್ರು, ನೀನು ಸಾಯ್ಸಾಕ್ತೀನಿ ಅಂತ ಹೇಳೋರು.
ಯಾರು ಹೇಳಿ ಸಾಯ್ಸಾಕ್ತೀನಿ ಅಂತ?
ಈಗ ಡಾಬಣ್ಣ ಮಂಜಣ್ಣ ಮಗನು, ಅವ್ರ ಫ್ರೆಂಡ್ಗಳು, ಅವ್ರ ತಮ್ಮನು, ಇವರೆಲ್ಲ. ನಾನು
ಈಗ ಇನ್ನೊಬ್ಬರನ್ನ ಹೊಡಿತಾ ಇದ್ರಲ್ಲ, ಅವ್ರಿಗೆ ಅವ್ರನ್ನ ಯಾಕೆ ಹೊಡೆದಿದ್ರು?
ಅವ್ರ ಚಂದ್ರೇಗೌಡನ ಅಯ್ಯ ನೀನು ನಮ್ಮನ್ನ ಯಾಕೆ ಹೊಡೆದಿದ್ದು ಅಂತ ಕೇಳಿದಕ್ಕೋಸ್ಕರ ಅವನು ಚೆನ್ನಾಗಿ ಹೊಡೆದಾಕ.
ನಿಮ್ದು ಯಾವ್ರು ಸರ್?
ನಮ್ದು ವೇಮಗಲ್ಲು ಸಿ ಬ್ಲಾಕು, ಮಾಜಿ ಗ್ರಾಮ ಪಂಚಾಯತಿ ನಾಗರಾಜ್.
ಅಂದ್ರೆ ಗಲಾಟೆಯನ್ನು ಬಿಡ್ಸಕ್ಕೋಸ್ಕರ ಬಂದಿದ್ದು?
ಅವ್ರು ಬಿಡ್ಸಕ್ಕೋಸ್ಕರ ಬಂದಿದ್ದು.
ನೋಡಿ ಅಲ್ಲಿ ಹೊಡೆದು ಬಾಟ್ಲು
ಸಹಾಯ ಮಾಡಕ್ ಬಂದಿದ್ದಕ್ಕೆ ನಿಮ್ಗೆ ಓದೇ.
ಹಾ, ರೇಟ್ ಆಗ ಅಲ್ಲಿ ಬನ್ನಿ, ಒಳಗಡೆ ಬನ್ನಿ, ಎಷ್ಟೈತೆ ನಾವು ಬನ್ನಿ ಬನ್ನಿ, ಹಂಗೆ ಬನ್ನಿ. ಬಾಟ್ಲೆಲ್ಲ ಆಚೆ ಕಡೆ ಎಲ್ಲ ತಕೋರಿ.
ನೀವು ಎಲ್ಲ ಸೇರ್ಕೊಂಡು ಕೇಳಿದ್ರ ಹೋಗ್ಲಿ, ಕೇಳಕ್ ಬಂದಿರೋ ನಾವು ಕುತ್ಕೊಂಡು ಮಾತಾಡ್ತಾ ಇರ್ಲಿಲ್ಲ. ಬಂದು ಮೆಶ್ ಹೊಡೆದ್ಬಿಟ್ಟು ಒಳಗಡೆ ಬಂದಿದ್ ಯಾರಣ್ಣ?
ಊಟ ಮಾಡ್ತಾ ಇದ್ರಿ ಅವರು.
ಅಲ್ಲ ಅಣ್ಣ, ಕುತ್ಕೊಂಡು ಊಟ ಮಾಡ್ತಾ ಊಟ ತಿಂತ ಇದ್ರೆ
ಸ್ವಲ್ಪ ಸ್ವಲ್ಪ ಕೆಲಸಕ್ಕೆಲ್ಲ ಮಾಡ್ಕೊಂಡ್ಬಿಡ್ತಾರಲ್ಲ. ಸುಮ್ಮನೆ ನಾವೇ ನೋಡಿ ಇವಾಗ ಎಷ್ಟು
ಸ್ವಲ್ಪ ಸ್ವಲ್ಪ ಕೆಲಸಕ್ಕೆಲ್ಲ ಮಾಡ್ಕೊಂಡ್ಬಿಡ್ತಾರಲ್ಲ. ಸುಮ್ಮನೆ ನಾವೇ ನೋಡಿ ಇವಾಗ ಎಷ್ಟು
.
ಅವರು ಹೊಡೆದವ್ರು ಅವರೇನು ಕಮ್ಮಿ ಅಲ್ಲ.
ತೋರ್ಸ್ ನಡಿ, ಯಾರು ಹೊಡೆದಿದ್ದು ಹೇಳಿ, ಏನು ಕುಡ್ದಿದ್ದು?
ಇವನ ದೊಣ್ಣೆನಾಗ, ಅವನು ಬಾಟ್ಲಾಗ, ಅವನು ಇದು ಮಾಡ್ದ, ಅವನು ಬಾಟ್ಲಾಗ ಹಾಕಕ್ ಬಂದ. ಇನ್ನೊಬ್ಬನು ಒಳಗಡೆ ಅವನೇ.
ಏಯ್, ಯಾಕೋ ಲೇ?
ಮಂಜಣ್ಣ.